Hello everyone, welcome back to my channel Sowmya Vlogs. ಇವತ್ತಿನ ಈ ವ್ಲಾಗಲ್ಲಿ ನನ್ನ ಫುಲ್ ಡೇ ರುಟೀನ್ ಹೇಗಿತ್ತು ಅಂತ ತೋರಿಸ್ತಿದ್ದೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ವಿಂಟರ್ ಬಂದು ಮುಗಿಯೋಷ್ಟರಲ್ಲಿ ಎಲ್ಲರಿಗೂ, ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಸಲ ಆದರೂ ಶೀತ ಕೆಮ್ಮು ಇವು ಬಂದು ಹೋಗುತ್ತೆ. ಆದರೆ ಕೆಲವ್ರಿಗೆ ಆ ಶೀತ ಬಂದಮೇಲೆ ಕೆಮ್ಮು ಅನ್ನೋದು ತುಂಬಾ, ಅಂದರೆ ಒಂದು ತಿಂಗಳಾನ್ಗಟ್ಲೆ ಇದ್ಬಿಡುತ್ತೆ. ಅದು ಹಾಗೆ ಪರ್ಸಿಸ್ಟ್ ಆಗಬಾರ್ದು ಅಂತಂದರೆ ನಾವು ಯಾವ ಥರದ ಫುಡ್ ತಿನ್ನಬೇಕು, ಯಾವ ಥರದ ಫುಡ್ ತಿನ್ನಬಾರ್ದು ಅಂತಲೂ ತಿಳಿಸ್ಕೊಡ್ತೀನಿ. ಇದು ಬಂದುಬಿಟ್ಟು ಮಂಗಳವಾರದ ವ್ಲಾಗ್. ನಾನು ಏನೆಲ್ಲ ಕೆಲಸ ಮಾಡಿದೆ ಅಂತ ತೋರಿಸ್ತಾ ನಿಮಗೆ ಕೆಮ್ಮು ಬಂದರೆ ಯಾವ ಥರ ಫುಡ್ಡೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. ಹಾಗೆ ಡೈರೆಕ್ಟಾಗಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ಬೋದು, ಬಟ್ ಎಕೋ ಬರುತ್ತೆ, ನನ್ನ ಹತ್ರ ಮೈಕ್ ಇಲ್ವಲ್ಲ ಹಾಗಾಗಿ. ಸೊ ನಾನು ಏನೆಲ್ಲ ಮಾಡಿದೆ ಆ ದಿನ ಅಂತ ನಿಮಗೆ ವೀಡಿಯೋ ತೋರಿಸ್ತೀನಿ. ಆಡಿಯೋ ಒಂದು ಸ್ವಲ್ಪ ಜಾಸ್ತಿ ಕೆಮ್ಮು ಬಂದಾಗ ಏನು ಮಾಡಬೇಕು ಏನು ಮಾಡಬಾರ್ದು ಅಂತಲೇ ಇರುತ್ತೆ. ಇಲ್ಲಿ ಬೆಳಗ್ಗೆ ನಾನು ಬೇಗ ಎದ್ದು ಒಂದು ಸ್ವಲ್ಪ ಬಿಸಿನೀರು ಕುಡಿದು ನಮ್ಮ ಸಮನ್ವಿಗೆ ಕೆಮ್ಮಾಗಿತ್ತು, ಹಾಗಾಗಿ ಬೆಳ್ಳುಳ್ಳಿ ಚಿತ್ರಾನ್ನ ಮಾಡಿಕೊಡ್ತಿದ್ದೀನಿ. ಫಸ್ಟ್ ಆಫ್ ಆಲ್ ಮಕ್ಳಿಗಾಗಲಿ ನಮಗಾಗಲಿ ಕೋಲ್ಡ್ ಆದಾಗ ಸಿರಪ್ಪು, ಟ್ಯಾಬ್ಲೆಟ್ ಇವೆಲ್ಲ ತಗೊಳ್ಳೇಬಾರ್ದು. ಒಂದು 2-3 ದಿವಸ ಇರುತ್ತೆ ಅದು ಕೋಲ್ಡು, ಮತ್ತು ಸರಿ ಹೋಗುತ್ತೆ. ನಾವು ಟ್ಯಾಬ್ಲೆಟ್ ತಗೊಂಡಾಗ ಏನಾಗುತ್ತೆ ಅಂದರೆ ಅದು ರನ್ನಿಂಗ್ ನೋಸ್ ಸ್ಟಾಪ್ ಆಗಿ ಕಫ ಕಟ್ಟುತ್ತೆ. ಆ ಕಫ ಕಟ್ಟಿದಾಗ ನಮಗೆ ಕೆಮ್ಮು ಅನ್ನೋದು ಸ್ಟಾರ್ಟ್ ಆಗುತ್ತೆ. ಕೆಮ್ಮು ಬಂದಾಗ ನಾವು ಆ್ಯಕ್ಚುಲಿ ಆಯಿಲಿ ಫುಡ್ ತಿನ್ನಲೇಬಾರ್ದು. ಬಟ್ ಆಯಿಲ್ ಇಲ್ಲದೆ ನಾವು ಮಕ್ಕಳಿಗೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಲ್ವ. ಹಾಗಾಗಿ ನಾನು ಸ್ವಲ್ಪನೇ ಸ್ವಲ್ಪ ಹಾಕ್ಬಿಟ್ಟು ಬೆಳ್ಳುಳ್ಳಿ ಚಿತ್ರಾನ್ನ ಮಾಡಿದೆ. ನನ್ನ ಮಗಳಿಗೆ ಶೀತ ಆಗೇ ಇರಲಿಲ್ಲ. ಅವಳಿಗೆ ಒಂದು 2-3 ದಿವಸದಿಂದ ಒಂಥರ ಇದೆ ಗಂಟ್ಲಲ್ಲಿ ಅಂತಿದ್ಲು. ನಾನು ನೆಗ್ಲೆಕ್ಟ್ ಮಾಡಿದೆ. ಅದು ಗಂಟ್ಲು ಇನ್ಫೆಕ್ಷನ್ ಆಗಿ ಅದಾದಮೇಲೆ ಕೆಮ್ಮು ಮತ್ತು ಜ್ವರ ಬಂದಿರೋದು. ಗಂಟ್ಲು ಇನ್ಫೆಕ್ಷನ್ ಕಡಿಮೆ ಇದ್ದಾಗೆ ನಾವೇನಾದರೂ ಕಷಾಯ ಆ ಥರ ಮಾಡಿಕೊಟ್ರೆ ಬೇಗನೆ ವಾಸಿ ಆಗಿಬಿಡುತ್ತೆ. ಆದರೆ ಒಂದು ಸ್ವಲ್ಪ ಇನ್ಫೆಕ್ಷನ್ ಜಾಸ್ತಿ ಆಗಿಬಿಡ್ತು ಅಂದರೆ ಅದನ್ನು ಕಂಟ್ರೋಲ್ ಮಾಡೋದು ಕಷ್ಟ. ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಟೈಮೂ ಎಲ್ಲ ಪೇರೆಂಟ್ಸು ಎಲ್ಲ ಟೈಮು ಒಂದೇ ಥರ ಇರೋಕ್ಕಾಗಲ್ಲ, ಪರ್ಫೆಕ್ಟಾಗಿರೋಕ್ಕಾಗಲ್ಲ. ಒಂದೊಂದು ಸತಿ ಮಿಸ್ಟೇಕ್ ಆಗುತ್ತೆ. ಸೊ ಹಾಗಾಗಿ ಇದು ಕೆಮ್ಮು ಬಂದು ಇನ್ನೇನು ಜಾಸ್ತಿ ಆಗಿಬಿಟ್ಟಿದೆ, ಅದು ಇನ್ನೂ ಜಾಸ್ತಿ ಆಗಬಾರ್ದು ಅಂತಂದರೆ ಡೀಪ್ ಫ್ರೈಡ್, ತುಂಬ ಆಯಿಲಲ್ಲಿ ಫ್ರೈ ಮಾಡಿರೋಂಥ ಫುಡ್ಡು ತಿನ್ನಲೇಬಾರ್ದು. ಇನ್ನೊಂದೇನೆಂದರೆ ಫ್ರೂಟ್ಸು ಸಹ ಜಾಸ್ತಿ ತಿನ್ನಬಾರ್ದು. ಅದರಲ್ಲೂ ಆರೆಂಜ್ ಅಂತೂ ತಿನ್ನಲೇಬಾರ್ದು. ಯಾಕಂದರೆ ಸಿಟ್ರಸ್ ಫ್ರೂಟ್ಸ್ ಎಲ್ಲನೂ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ನಮ್ಮ ಕಫನ ಅದು ಇನ್ನೂ ಟ್ರಿಗರ್ ಮಾಡಿ ಜಾಸ್ತಿ ಮಾಡುತ್ತೆ. ಹಾಗಾಗಿ ಆರೆಂಜ್ ಅಂತೂ ತಿನ್ನೋಕ್ಕೆ ಹೋಗಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಪುದೀನ ಟೀ ಅಥವಾ ದೊಡ್ಡಪತ್ರೆ, ತುಳಸಿ ಮತ್ತು ಶುಂಠಿ, ಮೆಣಸು ಇವೆಲ್ಲ ಹಾಕಿ ಕಷಾಯ ಕುಡಿಯೋದಾಗಲಿ ಈ ಥರ ಮಾಡಿದ್ರೆ ಒಳ್ಳೆಯದು. ಮತ್ತು ಇನ್ನೊಂದು ದೊಡ್ಡ ತಪ್ಪು ಮಾಡೋದೇನೆಂದರೆ ನಾವು ಶೀತ ಆದಾಗ ನೀರು ಕುಡಿಯೋಲ್ಲ. ನೀರು ತುಂಬಾ ಕುಡಿಬೇಕು, ಇಲ್ಲಾಂದರೆ ಡಿಹೈಡ್ರೇಷನ್ ಆಗುತ್ತೆ. ಜ್ವರ ಆಗಲಿ ಕೆಮ್ಮಾಗಲಿ, ಕೆಮ್ಮು ಅಷ್ಟೇ, ಕೆಮ್ಮಿದ್ದಾಗೂ ಬಿಸಿನೀರು ಆವಾಗವಾಗ ಕುಡಿತಾ ಇರಬೇಕು.
ತುಂಬ ರಿಲೀಫ್ ಅಂತ ಅನಿಸುತ್ತೆ. ನಾನು ಕೂಡ ಅಷ್ಟೇ ಮಕ್ಕಳಿಗೆ ನೀರು ಕೊಡ್ತಾನೆ ಇರ್ತೀನಿ. ಇನ್ನೊಂದು ಮೇಯ್ನ್ ಥಿಂಗ್ ಬಂದುಬಿಟ್ಟು ಶುಗರ್ಸ್ ಅವಾಯ್ಡ್ ಮಾಡಬೇಕು, ಸ್ವೀಟ್ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು, ಇಲ್ಲಾಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಜ್ವರನೂ ಅಷ್ಟೇ ಆಗಾಗ ಚೆಕ್ ಮಾಡ್ತಾ ಇರಬೇಕು. 99 ಅಥವಾ 100 ಮೇಲೆ ದಾಟಿದ್ರೆ ತುಂಬಾ ಡೇಂಜರು. ಸೊ ಅದಕ್ಕಿಂತ ಕಡಿಮೆ, 100ಗಿಂತ ಕಡಿಮೆ ಇದ್ದರೆ ಏನೂ ಆಗೋಲ್ಲ. ಮನೆಯಲ್ಲೇ ನಾವು ಸಿರಪ್ ಕುಡಿಸ್ತಾ ಈ ಥರ ಕಷಾಯ ಕೊಡ್ತಾ ನಾವು ಮೇಂಟೈನ್ ಮಾಡ್ಬೋದು. ಮಕ್ಳಿಗಂತೂ ಈ ಥರ ಶೀತ, ಕೆಮ್ಮು, ಜ್ವರ ಈ ಥರ ಆದಾಗ ರಾಗಿ ಗಂಜಿ ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಆಯಿಲ್ ಹಾಕಲ್ಲ ಮತ್ತು ಶಕ್ತಿ ಕೊಡುತ್ತೆ ಅವ್ರಿಗೆ. ಹಾಗಾಗಿ ರಾಗಿ ಗಂಜಿ ಕೊಡೋದು ತುಂಬ ಒಳ್ಳೆಯದು. ಇನ್ನೊಂದೇನೆಂದರೆ ನಾವು ದೊಡ್ಡ ಮಿಸ್ಟೇಕ್ ಮಾಡೋದು, ವಿಂಟರ್ ಬಂದ ತಕ್ಷಣ ಕಾಟನ್ನ ಬೆಡ್ಶೀಟ್ಸ್ ಎಲ್ಲ ಎತ್ತಿಟ್ಬಿಟ್ಟು ಉಲ್ಲನ್ ರಗ್ಗುಗಳು ತಗೋತೀವಿ. ಆದರೆ ಉಲ್ಲನ್ ರಗ್ಗು ನಿಜವಾಗ್ಲೂ ತುಂಬ ಡೇಂಜರಸ್. ಅದರಲ್ಲಿರೋ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ನಮಗೆ ಮೂಗಿಗೆ ಹೋದರೆ ಆಗಲೂ ಕೂಡ ನಮಗೆ ಕೆಮ್ಮಾಗಿ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಆದಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಆಗಾಗ ಒಂದು 15 ಡೇಸ್ ಒನ್ಸ್ ಆದರೂ ನಾವು ಡೀಪ್ ಕ್ಲೀನ್ ಮಾಡಿಕೊಂಡು ಕಸ ಹೊಡ್ಕೊಂಡು ಚೆನ್ನಾಗಿ ನೀಟ್ ಮಾಡ್ಕೋಬೇಕು ಮಕ್ಕಳಿರೋ ಹತ್ರ. ದಿನ ನಾವು ಕಸ ಹೊಡೆದ್ರೂ ಒಂದೊಂದು ಸತಿ ಡೀಪ್ ಕ್ಲೀನ್ ಮಾಡಿದಾಗ ನೋಡಿ ಎಷ್ಟೊಂದು ಕಸ ಇದೆ ಅಂತ. ಮಕ್ಕಳಿದ್ದಾಗ ನಾವು ತುಂಬ ನೀಟಾಗಿ ಇಟ್ಕೊಳ್ಳೋದಕ್ಕಾಗಲ್ಲ, ಆದರೆ ಹೈಜಿನಿಕ್ಕಾಗಿ ಇರಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಮೊನ್ನೆ ತಾನೇ ಈ ಡ್ರಾಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹೂವು ಹಾಕ್ಬಿಟ್ಟು ಅದರಲ್ಲಿ ನೀರು ಹಾಕ್ಬಿಟ್ಟು ಇಟ್ಟಿದ್ದಾರೆ. ಇದು ಬಂದುಬಿಟ್ಟು ಕ್ರೀಮ್ ಬಿಸ್ಕೆಟ್ದು ಕ್ರೀಮ್ ಎಲ್ಲ ತೆಗೆದ್ಬಿಟ್ಟು ಅಲ್ಲಿ ಇಟ್ಟಿದ್ದಾರೆ. ಇಷ್ಟೆಲ್ಲ ಹೇಳ್ತಿದ್ರಲ್ಲ, ನಿಮ್ಮ ಮಗಳಿಗೆ ಹೆಂಗೆ ಕೆಮ್ಮು ಬಂತು ಅಂತ ನೀವು ಅನ್ಕೋತಾ ಇರ್ಬೋದು. ಯಾರಿಗೇ ಆಗಲಿ, ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ, ಇಮ್ಯುನಿಟಿ ಇದ್ದಾಗ ಸ್ವಲ್ಪ ನಾವು ಏನೇ ತಿಂದರೂ ಹೆಚ್ಚು ಕಡಿಮೆ ಏನೂ ಎಫೆಕ್ಟ್ ಆಗಲ್ಲ. ಅದು ಸ್ವಲ್ಪ ಇಮ್ಯುನಿಟಿ ನಮಗೆ ಕಡಿಮೆ ಆದಾಗ ನಾವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ತಿಂದಾಗ, ಆ್ಯಕ್ಚುಲಿ ಅವಳಿಗೆ ಮಧ್ಯಾಹ್ನ ಟೈಮಲ್ಲಿ ನಾನು ಸೌತೆಕಾಯಿ ಕೊಟ್ಟಿದ್ದೆ, ಮತ್ತು ಈವ್ನಿಂಗ್ ಐಸ್ ಕ್ರೀಮ್ ತಿಂದಳು. ಇವೆಲ್ಲ ತಿಂದರೂ ಕೂಡ ಏನೂ ಆಗ್ತಿರ್ಲಿಲ್ಲ. ಬಟ್ ಅವಳಿಗೆ ಆಲ್ರೆಡಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿತ್ತು ಗಂಟ್ಲಲ್ಲಿ. ಸೊ ಆವಾಗ ಇವೆಲ್ಲ ಕೊಟ್ಟಿದ್ದಕ್ಕೆ ಸ್ವಲ್ಪ ಟ್ರಿಗರ್ ಆಗಿ ಜಾಸ್ತಿ ಆಯಿತು ಅಷ್ಟೇ. ಇನ್ನೊಂದು ಹೇಳೋದು ಮರ್ತೋದೆ, ಹಾಲಿಂದ ಮಾಡಿರ್ತಕ್ಕಂಥ ಯಾವುದೇ ಪದಾರ್ಥ ತಿನ್ನಬಾರ್ದು. ಹಾಲಾಗಲಿ, ಇಲ್ಲ ಐಸ್ ಕ್ರೀಮು, ಇಲ್ಲ ಪನ್ನೀರು, ಈ ಥರ ಹಾಲಿಂದ ಮಾಡಿರ್ತಕ್ಕಂಥ ಯಾವುದೇ ಆಗಲಿ ಶೀತ ಬರೋಕ್ಕಿಂತ ಮುಂಚೆ ಓಕೆ, ಒಳ್ಳೆಯವೇನೆ. ಬಟ್ ಶೀತ ಕೆಮ್ಮು ಆದಮೇಲೆ ಅವು ತಿನ್ನಲೇಬಾರ್ದು. ಈವ್ನಿಂಗ್ ಟೈಮು ಚಿರಸ್ವಿ ಹಠ ಮಾಡಿ ಬೇಬಿ ಕಾರ್ನ್ ಕಬಾಬ್ ಮಾಡಿಸ್ಕೊಂಡ್ಲು. ಸಮನ್ವಿ ತಿಂದಿಲ್ಲ, ಒಂದೇ ಒಂದು ತಿಂದ್ಬಿಟ್ಟು ಬಿಸಿನೀರು ಕುಡಿದ್ಲು. ಇನ್ನೂ ಜಾಸ್ತಿನೇ ಇದೆ ಹೇಳೋದಕ್ಕೆ, ಆದರೆ ತುಂಬಾ ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಮತ್ತು ಯಾರು ನೋಡಲ್ಲ ಅಂತ ಹೇಳ್ಬಿಟ್ಟು ಇಷ್ಟೇ ಸ್ಟಾಪ್ ಮಾಡ್ತಿದ್ದೀನಿ. ಇದಾಗಿತ್ತು ಇವತ್ತಿನ vlog. Thank you so much for watching. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you once again, thank you so much.